ಹಿಂಗ ಒಂದ್ ಊರಾಗ ಹೋಗಿನ್ರಿ, ಹ್ಞೂ ಅನ್ರಲ್ಲೇ, ಹಿಂಗ ಒಂದ್ ಊರಾಗ ಹೋಗಿನ್ರಿ, ಭಾಳ ಮಂದಿ ಕೂಡಿತ್ರಿ. ಚಲೋ ತಬಲಾ ಚಲೋ ಎಲ್ಲ ಹಿಂದೆ ಹಾಡಾವ್ರಿದ್ರಿ. ನಾನು ತೆಳಗ್ ತಲೆ ಮಾಡಿ ಹಾಡಾಕ್ ಚಾಲು ಮಾಡಿ, ಏನು ತೆಳಗ್ ತಲೆ ಮಾಡಿ ಬಾರ್ಸಿ ಬಾರ್ಸಿ ಆ ಆತ ರಾಗ ಮಾಡಿ ಹಾಡಾಕತ್ತೇನ್ರಿ. ಅರ್ಧ ತಾಸು ಹಾಡ ಹಾಡಿ ಕಣ್ಣು ತರದ್ ನೋಡಿ ಒಬ್ರು ಇದ್ದಿದ್ದಿಲ್ಲ. ದೊಡ್ಡ ಅಪಮಾನ, ಮರ್ಯಾದೆಗೇಡಿ ಅಂತಾರಲ್ಲ. ಎಲ್ಲಾರು ಹೋಗಿದ್ರು, ಸ್ಪೀಕರ್ ಹಚ್ಚಾರ ಆಟ ಕೂತಿದ್ರು. ದೊಡ್ಡ ಅಪಮಾನ ಆಯ್ತು. ಆದ್ರೆ ಎಲ್ಲರೂ ಹೋಗಿರೋ ಆ ಕಾರ್ಯಕ್ರಮದಾಗ ಒಂದ ಆಯಿ ಮುಂದೆ ಕೂತಿತ್ತು. ನಾ ಹಾಡ್ದಂಗ ನಾ ಹಾಡ್ದಂಗ ನಾ ಹಾಡ್ದಂಗ ಆಕಿ ಮೋ ಕಣ್ಣೀರು ಒರ್ಸ್ಕೊಂಡ್ ಒರ್ಸ್ಕೊಂಡ್ ಅಳತೀಳು. ನಾ ಹಾಡ್ದಂಗ ಹಾಡ್ದಂಗ ಮುದುಕಿ ಹತ್ತು ಕಣ್ಣೀರು ಒರ್ಸ್ಕೋತಿತ್ತು. ನಾಂದೆ, ಈ ಊರಾಗ ನನ್ನ ಸಂಗೀತ ಯಾರಿಗೂ ತಿಳಿಲಿಲ್ಲ, ಈ ಊರಾಗ ನನ್ನ ಸಂಗೀತ ಯಾರಿಗೂ ತಿಳಿಲಿಲ್ಲ, ಆದ್ರೆ ಎಲ್ಲಾರು ಹೋದ್ರ ಸಹಿತ ನೀವು ಹೋಗ್ಲಿಲ್ಲ. ನನ್ನ ಸಂಗೀತ ತಿಳಿದು ಒಬ್ಬಕ್ಕೆ ಕೂತಿದಿ, ನಾ ಹಾಡ್ದಂಗ ಹಾಡ್ದಂಗ ನಿನಗೆ ಆನಂದ ಕಣ್ಣಾಗ ನೀರು ಬರ್ತಾವಲ್ಲ, ನೀವು ಒಬ್ಬಕ್ಕೆ ತಿಳ್ಕೊಂಡು ಸಾಕು, ನಾ ಗೆದ್ದಂಗ ಏನ್. ಯಾಕೆ ಅಂದ್ರು ಸಂಗೀತ ತಿಳಿದ ಅಳ್ತಾನಂತ ಯಾವ ಹೇಳ್ತಾನಂದ್ರು. ನಾಂದೆ, ಮತ್ತೆ ನಾ ಹಾಡ್ದಂಗ ಹಾಡ್ದಂಗ ಅಳತಿ ಒಂದ, ಎಲ್ಲಾರು ಹೋದ್ರ ನೀವು ಒಟ್ಟ ಹೋಗಿಲ್ಲ, ಮತ್ತು ಸಂಗೀತ ತಿಳಿದ ಕೂತಿದೆ ಅಂಬಲ್ಲ ಅಂದೆ. ಹ್ಮ್ ಹ್ಮ್ ಅಂದ. ಮತ್ತೆ ಯಾಕೆ ಅಳತಿ ಯಪ್ಪ? ನಮ್ಮ ಮನ್ಯಾಗ ಒಂದು ಎಮ್ಮಿತ್ತು, ಹದಿನಾಲ್ಕು ಲೀಟರ್ ಹಾಲು ಕೊಡ್ತಿತ್ತು. ಮೂರು ತಿಂಗಳು ಆಚೆ ಕಡೆ ಆದ್ರ ಗೋನಿಗೆ ಒಂದು ಗಂಟಾತು. ಎಲ್ಲಾ ಔಷಧ ದವಾಖಾನೆ ಮುಗಿದ್ರ ಅದೇನು ಗಂಟು ಕಡಿಮೆ ಆಗಲಿಲ್ಲ. ನಮ್ಮ ಎಮ್ಮಿ ಒದರಿ ಒದರಿ ಮೂರು ತಿಂಗಳು ಒದರಿ ಒದರಿ ಸತ್ತಿತು. ನೀವು ಒದರುದು ನೋಡಿ ನನ್ನ ಎಮ್ಮಿ ನೆನಪ. ನಾ ಮಂಗಳಾರತಿನ ಮಾಡಾಕ ತಯಾರಾದ್ನಿ. ಹಿಂದೊಬ್ಬ ಟೋಪಿ ಮುತ್ಯ ಕೂತಿದ್ದ. ಈಕಿನ ಬಿಟ್ನಿ, ಮುತ್ಯಾನ ಕೇಳಿ. ಈಕಿ ಎಮ್ಮಿ ನೆನಪಾಗಿ ಈಕಿ ಮೂರು ತಾಸು ಸತ್ತಾಳು. ಈಕಿದಂತೂ ಆಯ್ತು, ಎಲ್ಲಾರು ಹೋಗ್ಯಾರ ಮುತ್ಯ, ನೀ ಯಾಕೆ ಹೋಗಿಲ್ಲ ಅಂತ ಕೇಳಿ. ಎಮ್ಮಿ ನೆನಪಾದ ಬಳಕ ಈಕಿ ಎಮ್ಮಿ ನೆನಪಾಗಾನ ಅಳ್ಕೋತ ಕೂತಾಳು. ಐದು ಸಾವಿರ ಮಂದಿ ಹೋತು, ಎಲ್ಲಾರು ಹೋಗಿ ಹೋಗ್ಯಾರ ಮುತ್ಯ, ನೀ ಯಾಕೆ ಹೋಗಿಲ್ಲ? ಅವಂದ, ನಾ ಎಲ್ಲರಿಗಿಂತ ಮೊದಲ ಹೋಗಾವಿದ್ನಿ, ಮತ್ತು ಹೋಗ್ಬೇಕಾಗಿತ್ತು, ಯಾಕೆ ಹೋಗಿಲ್ಲ? ಅವಂದ, ಗುರುಗಳ ನಿಮ್ ತೆಳಗ ಹಾಸಿದ ಕಂಬಳಿ ನಮ್ಮದಾಯ್ತು, ಅದಕ್ಕೆ ಕೂತೇನೆ ಅಂತ.
ಪಾರ್ವತೇ ಪದೇ ಶಿವ ಹರ ಮಹಾದೇವ್. ಮಂಗಳಾರತಿ ಮಾಡಿ ಗಾಡ್ಯಾಗ ಕೂತ್ ಮತ್ತೇನ್ ಮಾಡ.